ದ್ವಿದಲಾಂಬು ಜನ್ಮನಿ, ಎರಡು ದಳದ ಕಮಲ ಆಜ್ಞಾಚಕ್ರದಲ್ಲಿ ಇರ್ತಕ್ಕಂಥದ್ದು. ಅಲ್ಲಿ ಒಂದು ಪ್ರಕೃತಿ, ಒಂದು ಪುರುಷ, ಎರಡು ದಳದ ಕಮಲ ಅದಿರ್ತಕ್ಕಂಥದ್ದು. ದ್ವಿದಲಾಂಬು ಜನ್ಮನಿ ಶುಭೆ ವೀರಾಸನಾಧ್ಯಾಸಿತ. ವೀರಾಸನದಲ್ಲಿ ನಮ್ಮ ರಾಮದೇವರಿದ್ದಾರೆ ನೋಡಿ, ಅದು ವೀರಾಸನ, ಅದು ಒಂದು ಎಡಗಾಲ ಮೇಲೆ ಬಲಗಾ ಬಲಗಾಲ ಇರ್ತಕ್ಕಂಥದ್ದು. ಅಂಥ ವೀರಾಸನದಲ್ಲಿ ಕಂಗೊಳಿಸ್ತಾನಂತೆ ಗುರು. ಜಾನ್ವಾಸಕ್ತ ಕರಹ, ರಾಮದೇವರ ಹಾಗೆ ಅದು ಕೂಡ ಒಂದು ಕೈ ಹೀಗಿದೆ ಅಂತ, ಇನ್ನೊಂದು ಕೈ ಪರತ್ರ ಚಕರೆ ವಿಜ್ಞಾನ ಮುದ್ರಾಂಕಿತ. ರಾಮದೇವರದ್ದು ತದ್ರೂಪ ಅದು. ಗುರುವೇ ರಾಮನೆಂದ್ರೆ ಅಂತ. ರಾಮನಿಗೆ ರಾಮನೊಬ್ಬ ಮಹಾನಾಯಕ, ಅವತಾರ ಪುರುಷ. ಆದರೆ ನಮ್ಮ ಮಠದಲ್ಲಿ ರಾಮ ಬಂದು ನೆಲೆಸಿರ್ತಕ್ಕಂಥದ್ದು ಗುರುವಾಗಿ ಅಂತ. ಈ ಮುದ್ರೆ ಇದೆಯಲ್ಲ, ಬೋಧ ಮುದ್ರೆ, ಅದು ಅದು ಗುರುತ್ವವನ್ನು ತೋರ್ಸ್ ತೋರಿಸ್ಕೊಡ್ತಕ್ಕಂಥದ್ದು. ಹಾಗಾಗಿ ಜಾನ್ವಾಸಕ್ತ ಕರಹ ಪರತ್ರ ಚಕರೆ ವಿಜ್ಞಾನ ಮುದ್ರಾಂಕಿತ ಗೋಪೀಚಂದನ ಭಸ್ಮಭೂಷಿತ ವಪುಹು. ಅದು ಕೂಡ ನಮ್ಮ ಪರಂಪರೆಯೇ. ಗೋಪಿಚಂದನ ಮತ್ತು ಭಸ್ಮ ಎರಡು ಮಿಶ್ರಿತವಾಗಿ ನಾವು ಧಾರಣೆ ಮಾಡುವಂಥದ್ದು. ಕೇವಲ ಭಸ್ಮ ಮಾತ್ರವಲ್ಲ, ಕೇವಲ ಗೋಪಿಚಂದನವೂ ಅಲ್ಲ. ಕೇವಲ ಭಸ್ಮ ಅದು ಶೈವ, ಕೇವಲ ಗೋಪಿಚಂದನ ಅದು ವೈಷ್ಣವ. ಅದು ಇದು ಎರಡೂ ಕೂಡ ಹೌದು ಅಂತ. ಶೈವವೂ ಕೂಡ ಹೌದು, ವೈಷ್ಣವವೂ ಕೂಡ ಹೌದು. ಎರಡನ್ನೂ ಮಿಶ್ರ ಮಾಡಿ ನಾವು ಧಾರಣೆ ಮಾಡ್ತಕ್ಕಂಥದ್ದು. ನಮ್ಮಲ್ಲಿ ಭಾಗವತ ಸಂಪ್ರದಾಯ, ನಮ್ಮದು ಏಕಾದಶಿ ಆಚರಣೆ ಇದೆ. ನಮ್ಮಲ್ಲಿ ವಿಷ್ಣುವಿನ ಉಪಾಸನೆ ವಿಶೇಷವಾಗಿ ಮಾಡ್ತೇವೆ ನಾವು. ಶಿವನಂತೂ ಇದ್ದೇ ಇದ್ದಾನೆ, ಚಂದ್ರಮೌಳೀಶ್ವರ. ಹಾಗಾಗಿ ಅಂತಹ ಗೋಪಿಚಂದನ ಭಸ್ಮಭೂಷಿತ ವಪುಹು ರುದ್ರಾಕ್ಷ ಮಾಲಿ, ಕೊರಳಲ್ಲಿ ರುದ್ರಾಕ್ಷ ಮಾಲೆ. ಮುಹುಹು ಧ್ಯೇಯ, ಮತ್ತೆ ಮತ್ತೆ ಧ್ಯಾನ ಮಾಡಬೇಕು ಅವನನ್ನು. ಎಲ್ಲ ಒಂದ್ಸಾರಿ ನೆನಪು ಮಾಡಿದರೆ ಸಾಲದು ಅಂತ, ಪುನಃ ಪುನಃ ಧ್ಯಾನ ಮಾಡಬೇಕು ಅಂತ. ಶ್ಯಾಮ ರುಚಿ, ಶ್ಯಾಮಲ ಕಾಂತಿ, ರಾಮನದ್ದು ಕೂಡ ಶ್ಯಾಮಲ ಕಾಂತಿಯೇ. ನೀಲ ಸರೋಜ ಕೋಮಲ ರುಚಿ, ಅದೇ ಕಾಂತಿ ಅವನದ್ದು. ಪ್ರಸನ್ನ ವದನಃ. ಕೆಲವರಿಗೆ ಭಾವನೆ ಇರ್ತದೆ, ಗುರು ಅಂದರೆ ನಗಲೇಬಾರದು ಜೀವನದಲ್ಲಿ ಅಂತ. ಯಾವಾಗಲೂ ಸಿಟ್ಟು ಮಾಡ್ಕೊಂಡಿರಬೇಕು ಗುರು ಅಂದರೆ, ಹತ್ರ ಹೋಗ್ಲಿಕ್ಕೆ ಭಯ ಆಗಬೇಕು, ಪ್ರಶ್ನೆ ಕೇಳಲಿಕ್ಕೆ ಭಯ ಆಗಬೇಕು, ಉತ್ತರ ಇಲ್ಲಿಂದ ಏನು. ಗುರು ಅಂದರೆ ಅದು ಸಿಡುಕು ಮುಖ ಮಾತ್ರ ಅಂತ ಅಲ್ಲ, ಅದು ಅಂತ ಪ್ರಸನ್ನ ವದನಃ. ಅಂತಹ ಪ್ರಸನ್ನವಾದ ಮುಖಮಂಡಲ ಗುರುವಿನದು ಅಂತ. ಅದು ಅನುಗ್ರಹಪ್ರದವಾಗಿರ್ತಕ್ಕಂಥದ್ದು. ಜೀವದೊಳಗಿನ ವಿಷಾದವನ್ನು ಕಳೆಯುವ ಪ್ರಸಾದ ಅದು ಗುರುವಿನ ಪ್ರಸನ್ನತೆ ಎನ್ನುವಂಥದ್ದು. ಹಾಗಾಗಿ ಅಂತಹ ಪ್ರಸನ್ನ ವದನಃ ಸರ್ವೇಶ್ವರ. ನೀವು ಯಾವ ದೇವರನ್ನು ಹೇಳಿ, ಗುರು ಇನ್ನೂ ಮೇಲೆ, ಅದಕ್ಕಿಂತ ಮೇಲೆ. ಹಾಗೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ, ಅದಕ್ಕಿಂತ ಮೇಲೆ ಅದು. ತಸ್ಮೈ ಶ್ರೀ ಗುರುವೇ ನಮಃ. ಹಾಗಾಗಿ ಅಂತಹ ಗುರುವಿನ ಕಾರ್ಯವೇ ಬೋಧವನ್ನು ಕೊಡುವಂಥದ್ದು. ಬೋಧವನ್ನು ಕೊಡುವುದೇ, ಆ ಅರಿವನ್ನು ಕೊಡುವುದೇ ಅನಾವರಣ, ಬೇರೆ ಏನೂ ಇಲ್ಲ. ಅರಿವಿನ ಪ್ರಾಪ್ತಿಯೇ ಅನಾವರಣ, ಜ್ಞಾನವೇ ಅನಾವರಣ, ಅಜ್ಞಾನವೇ ಆವರಣ. ಇಷ್ಟು ತಿಳ್ಕೊಳ್ಳಿ ಅಂತ. ಅಜ್ಞಾನವೇ ಆವರಣ.